ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Tales ಗೆ ಸ್ವಾಗತ. ಇವತ್ತು ನಾವು ಈ ರೀತಿಯ ಒಂದು ಸಿಂಪಲ್ ಕ್ರೋಶ ಕುಚ್ಚು ಡಿಸೈನನ್ನು ಕಲಿಯೋಣ ಬನ್ನಿ. ಆರೆಳೆ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೆ not hockey main ಫ್ಯಾಬ್ರಿಕ್ನ back side ಬರುವ ಹಾಗೆ ಇಟ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಬೇಕು. ಆಗ ಥ್ರೆಡ್ ಫಿಕ್ಸ್ ಆಗ್ತದೆ. ಇನ್ನು 3 ಚೈನ್ ಸ್ಟಿಚ್ ಹಾಕಬೇಕು. 1 2 3. ನೆಕ್ಸ್ಟ್ ಸೂಜಿ ಮೇಲೆ 2 ಸತಿ ದಾರ ಸುತ್ತಿ ಅದರ ಪಕ್ಕದಲ್ಲೇ ಚುಚ್ಚಿಕೊಳ್ಬೇಕು. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ. ಇದು ತ್ರಿಬಲ್ ಕ್ರೋಶೆ ಆಯಿತು. ಇನ್ನು ಸೂಜಿ ಮೇಲೆ 2 ಸತಿ ದಾರ 2 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. ಸೂಜಿ ಮೇಲೆ 2 ಸತಿ ದಾರ ಸುತ್ತಿ ಈ ಚೈನ್ ಸ್ಟಿಚ್ ಎಲ್ಲಿಗೆ ಬರ್ತದೆ ಅಂತ ಹೀಗೆ ಹಿಡಿದು ನೋಡುವಾಗ ಇಲ್ಲ ಗೊತ್ತಾ ಬರ್ತದೆ, ಇಲ್ಲ ಗೊತ್ತಾ ತ್ರಿಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ. ಇನ್ನೊಂದು ಸತಿ ಅದರ ಪಕ್ಕದಲ್ಲೇ ಸೂಜಿ ಮೇಲೆ ದಾರ ಸುತ್ತಿ 2 ಸತಿ ಅದರ ಪಕ್ಕದಲ್ಲೇ ಮಾಡ್ಕೋಬೇಕು. ಈ ರೀತಿ ಹಿಡ್ಕೊಂಡು ಈ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿಯಲ್ಲಿ ಕಾಣ್ತದೆ. ಈಗ 2 ಚೈನ್ ಸ್ಟಿಚ್ ಹಾಕಿಕೊಂಡು ಇದು ಎಲ್ಲಿಗೆ ಬರ್ತದೆ ಅಂತ ನೋಡಿ ಅಲ್ಲಿಗೆ ತೀರ್ಘ ಡಬಲ್ ಕ್ರೋಶೆ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿಯಲ್ಲಿ ಕಾಣ್ತದೆ. ಇದೇ ರೀತಿ ಪೂರ್ತಿ ಹಾಕಿಕೊಳ್ಬೇಕು. ಈಗ ಪುನಃ ಸೂಜಿ ಮೇಲೆ ದಾರ 2 ಸತಿ ತಗೊಂಡು ಅದರ ಪಕ್ಕದಲ್ಲೇ ಇದೇ ರೀತಿ ತ್ರಿಬಲ್ ಕ್ರೋಶೆ ಮಾಡಿಕೊಂಡು ಹೋದರೆ ಆಯಿತು.
ಇನ್ನೇನು ಮಾಡಬೇಕು ನೆಕ್ಸ್ಟು? 2 ಚೈನ್ ಸ್ಟಿಚ್. ಇದೇ ರೀತಿ ವರ್ಕನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು. 2 ತ್ರಿಪಲ್ ಕ್ರೋಶೆ, 2 ಚೈನ್ ಸ್ಟಿಚ್, ಪುನಃ 2 ತ್ರಿಪಲ್ ಕ್ರೋಶೆ. ಇದೇ ರೀತಿ ಮಾಡಿ ನಾನು ವರ್ಕ್ ಇದು ಎಂಡಲ್ಲಿ ತೋರಿಸ್ತೀನಿ. ಈಗ ನೋಡಿ, ವರ್ಕ್ ಇಲ್ಲಿ ತನಕ ಬಂದಿದೆ. ತ್ರಿಪಲ್ ಕ್ರೋಶೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಲಾಸ್ಟ್ ಇದು ಒಂದು ಸ್ಟೆಪ್ ಇದೆ ಈ ಲೈನ್ ಫಿನಿಶ್ ಆಗಲಿಕ್ಕೆ. 2 ಚೈನ್ ಸ್ಟಿಚ್ ತಗೊಳ್ಳೋಣ. ಇನ್ನು ಇವಾಗ ಏನು ಮಾಡಬೇಕು? ತ್ರಿಪಲ್ ಕ್ರೋಶೆ. ಇದು ಸೀರೆ ಪೂರ್ತಿ ಇದೇ ರೀತಿ ಬರ್ತದೆ. 2 ತ್ರಿಪಲ್ ಕ್ರೋಶೆ, 2 ಚೈನ್ ಸ್ಟಿಚ್ ಇಲ್ಲಿಗೆ ಬರ್ತದೆ. ಇಲ್ಲಿ ತ್ರಿಪಲ್ ಕ್ರೋಶೆ ಮಾಡಿಕೊಳ್ತಾ ಇದ್ದೀನಿ. ಈ ರೀತಿ ಇರ್ತದೆ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ. ಈಗ ಇನ್ನೊಂದು ತ್ರಿಬಲ್ ಕ್ರೋಶೆ ಅಲ್ಲೇ ಪಕ್ಕದಲ್ಲಿ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ. ಈಗ ಇಲ್ಲಿಗೆ ವರ್ಕ್ ಫಿನಿಶ್ ಮಾಡೋಣ. ಈ ರೀತಿಯಲ್ಲಿ ಬೇಸ್ ಲೈನ್ ಕಾಣ್ತದೆ. ಈಗ ಇಲ್ಲಿ ಒಂದು ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. ಇಲ್ಲಿ ದಾರ ಸ್ವಲ್ಪ ಉದ್ದ ಜಾಸ್ತಿ ಇಟ್ಕೊಂಡು ಕಟ್ ಮಾಡೋಣ. ಈ ರೀತಿಯಲ್ಲಿ ಹಿಡ್ಕೊಳ್ಳೋಣ. ಇನ್ನೊಂದು ಕಲರ್ ಥ್ರೆಡ್ಡನ್ನು ಆ್ಯಡ್ ಮಾಡೋಣ. ಇನ್ನೀಗ ನಾವು ಬ್ಯಾಕಿನಿಂದ ಡಿಸೈನನ್ನು ಮಾಡ್ತಾ ಬರೋಣ, ತೋರಿಸ್ತೀನಿ. ಇನ್ನೊಂದು ಕಲರ್ ಸಿಲ್ಕ್ ಥ್ರೆಡ್ಡನ್ನು ತೆಗೆದುಕೊಂಡು ಈ ದಾರದ ಜೊತೆ ಈ ರೀತಿಯಲ್ಲಿ ಹಿಡ್ಕೊಂಡು ಇದರ ತುದಿಗೆ ಇಲ್ಲಿಗೆ ನಾಟ್ ಬರುವ ರೀತಿಯಲ್ಲಿ ನಾಟ್ ಹಾಕಿಕೊಳ್ಳೋಣ. ಈ ರೀತಿ ಮಾಡಿ ಅಲ್ಲಿಗೆ ಒಂದು ನಾಟ್ ಆಯಿತು. ಈ ರೀತಿ ಅದರ ಬುಡದಲ್ಲೇ ಬರುವ ಹಾಗೆ ನಾವು ನಾಟ್ ಹಾಕಿಕೊಳ್ಳಬೇಕು.
ಇನ್ನು ನೆಕ್ಸ್ಟ್ not ಹಾಕಿಕೊಂಡು ಬಟ್ಟೆಯನ್ನು ತಿರುಗಿಸಿಟ್ಕೋಬೇಕು. ಅಂದರೆ ಇನ್ನೀಗ ಬ್ಯಾಕ್ ಸೈಡಿಂದ ನಾವು ವರ್ಕ್ ಮಾಡೋದು. ಈ ರೀತಿ ಹಿಡ್ಕೊಂಡು ಈ ಗ್ಯಾಪಿನ ಒಳಗಡೆ, ಈ ಎರಡು ಕಂಬಗಳ ಗ್ಯಾಪಿನ ಮಧ್ಯೆ ಒಂದು ಸಿಂಗಲ್ ಕ್ರೋಶೆ ಹಾಕಿ ಈ ವರ್ಕನ್ನು, ಅಲ್ಲ ಸಾರಿ, ಈ ಥ್ರೆಡ್ಡನ್ನು ಫಿಕ್ಸ್ ಮಾಡೋಣ. ಥ್ರೆಡ್ ಫಿಕ್ಸ್ ಆಯಿತು ಅಲ್ಲಿಗೆ. ಇನ್ನೀಗ ಸೂಜಿ ಮೇಲೆ ಎರಡು ಸತಿ ದಾರ ತೆಗೆದುಕೊಂಡು ಇದರ ಪಕ್ಕದಲ್ಲಿತ್ತಲ್ಲ ಎರಡು ಚೈನ್ ಸ್ಟಿಚ್ಚಿನ ಗ್ಯಾಪ್, ಇದರ ಒಳಗಡೆ ತ್ರಿಬಲ್ ಕ್ರೋಶೆ ಹಾಕಿಕೊಳ್ಳೋಣ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಈ ರೀತಿ ಒಂದು ತ್ರಿಬಲ್ ಕ್ರೋಶೆ ಆಯಿತು. ಅದರ ಪಕ್ಕದಲ್ಲೇ ಇನ್ನೊಂದು ತ್ರಿಬಲ್ ಕ್ರೋಶೆ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ತ್ರಿಬಲ್ ಕ್ರೋಶೆ ಆಯಿತಾ. ಇನ್ನಿವಾಗ ಇದಕ್ಕೊಂದು ಗೋಲ್ಡನ್ ಬೀಡ್ ಇನ್ಸರ್ಟ್ ಮಾಡಿಕೊಳ್ಳೋಣ. ಗೋಲ್ಡನ್ ಬೀಡನ್ನು ಸೂಜಿ ಮೇಲೆ ತೆಗೆದುಕೊಂಡು ದಾರವನ್ನು ಈ ರೀತಿ ಇಟ್ಕೊಂಡು ಅದರೊಳಗೆ ಹಾಕಿ ಒಂದು ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. ಇನ್ನೀಗ ತ್ರಿಬಲ್ ಕ್ರೋಶೆ ಮಾಡೋಣ. ಸೂಜಿ ಮೇಲೆ ದಾರ ತೆಗೆದುಕೊಂಡು ಇದರ ಪಕ್ಕದಲ್ಲಿ ಇಲ್ಲಿ ಬೀಡ್ಸ್ ಬರ್ತದೆ, ಇದರ ಮಿಡ್ಲಿಗೆ ಇಲ್ಲಿ ಪಕ್ಕದಲ್ಲಿ ತ್ರಿಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಇನ್ನು ಇದರ ಪಕ್ಕದಲ್ಲಿ ಇನ್ನೊಂದು ತ್ರಿಬಲ್ ಕ್ರೋಶೆ, ಒಂದು ತ್ರಿಬಲ್ ಕ್ರೋಶೆ ಆಗಿದಲ್ವ. ಈಗ ಇದರ ಪಕ್ಕದಲ್ಲೇ ಇನ್ನೊಂದು ತ್ರಿಬಲ್ ಕ್ರೋಶೆ. ಸೂಜಿ ಮೇಲೆ ಎರಡು ಸತಿ ದಾರ ತೆಗೆದುಕೊಂಡು ಇಲ್ಲೇ ಈ ರೀತಿ ಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇನ್ನೀಗ ನೆಕ್ಸ್ಟು ನಾವು ಬೇಬಿ ಕುಚ್ಚು ಹಾಕಲಿಕ್ಕೆ ಜಾಗ ಬಿಟ್ಕೊಳ್ಳೋಣ. ಒಂದು ಎರಡು ಚೈನ್ ಸ್ಟಿಚ್ ಹಾಕಿ ಸೂಜಿ ಮೇಲೆ ಎರಡು ಸತಿ ದಾರ ತೆಗೆದುಕೊಂಡು ಇಲ್ಲಿಗೆ ಇದು ಒಂದು ಸತಿ ತ್ರಿಬಲ್ ಕ್ರೋಶೆ ಆದಮೇಲೆ ಬೀಡ್ ಹಾಕಿಕೊಳ್ಳೋದು, ಇನ್ನೊಂದು ಸತಿ ಟಸಲ್ಸಿಗೆ ಜಾಗ ಬಿಡೋದು. ಈ ರೀತಿಯಲ್ಲಿ ಮಾಡಿಕೊಂಡು ಹೋದರೆ ಆಯಿತು. ನಿಮಗೆ ಟಸಲ್ಸ್ ಬೇಡ ಅಂತ ಇದ್ದರೆ ಇಲ್ಲಿಗೂ ಈ ಗ್ಯಾಪಿಗೂ ಬೀಡ್ ಹಾಕಿಕೊಂಡೇ ಹೋಗ್ಬೋದು. ಇದೇ ರೀತಿಯಲ್ಲಿ ವರ್ಕನ್ನು ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು. ಒಂದು ಸತಿ ತ್ರಿಬಲ್ ಕ್ರೋಶೆ, ಮತ್ತು ಬೀಡ್ ಹಾಕೋದು, ಮತ್ತೊಂದು ಸತಿ ಬೇಬಿ ಕುಚ್ಚಿಗೆ ಜಾಗ ಬಿಡೋದು. ಇದೇ ರೀತಿ ಪೂರ್ತಿ ವರ್ಕ್ ಮಾಡ್ತಾ ಹೋದರೆ, ಎಂಡ್ ತನಕ ಮಾಡ್ತಾ ಹೋದರೆ ಆಯಿತು. ನಾನು ಇನ್ನಿದು ವರ್ಕ್ ಎಂಡಲ್ಲಿ ಹೇಗೆ ಫಿನಿಶ್ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಈ ರೀತಿಯಲ್ಲಿ ಕಾಣ್ತಾ ಇದೆ. ಒಂದಕ್ಕೆ ಬೀಡ್, ಒಂದಕ್ಕೆ ಟಸಲ್ಸಿಗೋಸ್ಕರ 2 ಚೈನ್ ಸ್ಟಿಚ್ ಹಾಕಿ ಬಿಡೋದು. ಈ ರೀತಿಯಲ್ಲಿ ಬರ್ತದೆ. ಈಗ ನೋಡಿ, ವರ್ಕ್ ಇಲ್ಲಿ ತನಕ ಬಂದಿದೆ. ಒಂದಕ್ಕೆ ಬೀಡು, ಒಂದಕ್ಕೆ ಟಸಲು, ಬೀಡು ಟಸಲ್ ಅಂತ. ಈಗ ಬೀಡಾಗಿದೆ. ಇಲ್ಲಿಗೆ ಟಸಲ್ ಹಾಕಲಿಕ್ಕೆ 2 ಚೈನ್ ಸ್ಟಿಚ್ ತಗೋತೀನಿ. ಇನ್ನು ಸೂಜಿ ಮೇಲೆ 2 ಸತಿ ದಾರ, 3 ಸತಿ ದಾರ, 2 ಸತಿ ದಾರ ತಗೊಳ್ಳುವ. ಅಲ್ಲಿಗೆ ತ್ರಿಬಲ್ ಕ್ರೋಶೆ ಆಗ್ತದೆ. ಇದನ್ನು ಬಿಟ್ಟು ಇದರ ಪಕ್ಕದ್ದಕ್ಕೆ ಹಾಕೋಣ. ಇನ್ನೊಂದು ತ್ರಿಬಲ್ ಕ್ರೋಶೆ ಆಗಬೇಕು. ತ್ರಿಬಲ್ ಕ್ರೋಶೆ ಆದಮೇಲೆ ಬೀಡ್ ತೆಗೆದುಕೊಂಡು ಇದರೊಳಗೆ ಇನ್ಸರ್ಟ್ ಮಾಡ್ಕೊಳ್ಳೋಣ. ಇದಾದರೆ ಮತ್ತು ಟಸಲ್ ಹಾಕಿದರೆ ಈ ಕುಚ್ಚು ಡಿಸೈನ್ ಮುಗೀತದೆ. ಬೀಡ್ ಫಿಕ್ಸ್ ಮಾಡಿಕೊಂಡ್ವಾ, ಇನ್ನೊಂದು ಚೈನ್ ಸ್ಟಿಚ್ ಹಾಕಿ ಸೂಜಿ ಮೇಲೆ 2 ಸತಿ ದಾರ ಸುತ್ತಿ ಇಲ್ಲಿ ಇದರೊಳಗೆ ಹಾಕಿ 2 ತ್ರಿಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಇನ್ನೊಂದು ತ್ರಿಬಲ್ ಕ್ರೋಶೆ. ಇದು ಇಷ್ಟೇ, ಬಿಗಿನರ್ ಕೂಡ ಮಾಡ್ಬೋದಾದ ಈಸಿಯಾದ ಒಂದು ಕುಚ್ಚು ಡಿಸೈನ್ ಆಗಿರ್ತದೆ ಇದು.
ಈ ರೀತಿ ಬಂತ. ಇನ್ನು ಇಲ್ಲಿ ಈಗ ಒಂದು ಚೈನ್ ಸ್ಟಿಚ್ ಹಾಕಿಕೊಂಡು ಈ ರೀತಿ ಹಿಡ್ಕೊಂಡು ಈ ದಾರವನ್ನು ಕಟ್ ಮಾಡೋಣ. ದಾರ ಕಟ್ ಮಾಡಿ ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಮೇಲಿನ ಲೈನನ್ನು ನಾವು ಬ್ಯಾಕ್ ಸೈಡಿಂದ ವರ್ಕ್ ಮಾಡಿದ್ದು, ಈಗ ಫ್ರಂಟ್ ಸೈಡ್ ತಿರುಗಿಸಿಕೊಳ್ಳೋಣ. ಈ ರೀತಿಯಲ್ಲಿ ಕಾಣ್ತದೆ. ಇನ್ನೀಗ ಇದಕ್ಕೆ ನಾನು ಬೇಬಿ ಕುಚ್ಚು ಹಾಕಿ ಯಾವ ರೀತಿಯಲ್ಲಿ ವರ್ಕ್ ಕಾಣ್ತದೆ ಅಂತ ತೋರಿಸ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಡಿಸೈನು ಈ ರೀತಿಯಲ್ಲಿ ಕಾಣ್ತದೆ ಬೇಬಿ ಕುಚ್ಚು ಹಾಕಿದ ಮೇಲೆ. ಇದಕ್ಕೆ ಕುಚ್ಚು ಇದೇ ರೀತಿಯಲ್ಲಿ ಸಣ್ಣ ಸಣ್ಣದ ಲೆಂತಲ್ಲೇ ಇಟ್ಬಿಟ್ಟು ಹಾಕಬೇಕು. ಆಗ ಈ ಡಿಸೈನು ತುಂಬ ಚೆಂದ ಕಾಣ್ತದೆ. ಈ ರೀತಿ ತ್ರಿಪಲ್ ಕ್ರೋಶದಲ್ಲಿ ಮಾಡ್ಕೋಬೋದು. ನೋಡಿ ಹೇಗೆ ಅನಿಸಿತು ಅಂತ ತಿಳಿಸಿ. ಬಾಯ್ ಬಾಯ್.